ನಮಸ್ಕಾರ, Morningbytesಗೆ ಸ್ವಾಗತ. ಇವತ್ತಿನ ವಿಷಯ hit and run. Hit and run automobiles ಅಂದರೆ ರೀಜನಲ್ ಟ್ರಾನ್ಸ್ಪೋರ್ಟ್ ಅಥಾರಿಟಿಯಲ್ಲಿ ಬಳಸುವಂಥ ಒಂದು ಹೆಚ್ಚಿನ ಪದ ಮತ್ತು ಪೊಲೀಸ್ ಕಾನೂನಿನಲ್ಲಿ ಅದು ಬಳಕೆ ಜಾಸ್ತಿ ಆಗುತ್ತೆ. ಅದು ಫಿಸಿಕಲಿ ಹಿಟ್ ಆ್ಯಂಡ್ ರನ್ ಬೇರೆ, ಆ ವಿಚಾರ ನಾನು ಮಾತಾಡಲ್ಲ. ನಾನು ಮಾತಾಡ್ತಿರೋದು ಸಮಾಜದಲ್ಲಿ ನಾವು ಭಾಳಷ್ಟು ಜನರು ಹಿಟ್ ಆ್ಯಂಡ್ ರನ್ನನ್ನು ಭಾವನಾತ್ಮಕವಾಗಿ ಮಾಡ್ತಾನೇ ಇರ್ತೀವಿ. ಆ ಹಿಟ್ ಆ್ಯಂಡ್ ರನ್ ಹೆಂಗಿರುತ್ತೆ ಅಂತ ಹೇಳಿದರೆ, ನಮ್ಮ ನಿತ್ಯ ಜೀವನದಲ್ಲಿ ನಾವು ನೋಡ್ತೀವಿ. ಗೆಳೆಯ ನಿನ್ನೆ ಮಾತು ಕೊಟ್ಟಿರ್ತಾನೆ, ಇದನ್ನು ತಂದು ಕೊಡ್ತೀನಿ, ಈ ಕೆಲಸ ಮಾಡಿ ಕೊಡ್ತೀನಿ ಅಂತೆಲ್ಲ ಹೇಳಿರ್ತಾನೆ. ಆದರೆ ಬೆಳಿಗ್ಗೆ ಅವನ ನಾಪತ್ತೆ, ಅವನು ಸಿಗೋದೇ ಇಲ್ಲ. ಇಂಥವ್ರು ಭಾಳಷ್ಟು ಜನರುಗಳನ್ನ ನಾವು ನೋಡ್ತೀವಿ. ನನ್ನ ಹೋಟೆಲ್ ಉದ್ಯಮದಲ್ಲಿ ಭಾಳಷ್ಟು ಜನ ಸಲಹೆ ಕೊಡೋಕೆ ಬರ್ತಾರೆ. ನಿಮ್ಗೆ ಒಳ್ಳೆ ಅಡುಗೆ ಭಟ್ಟ ಇದ್ದಾನೆ, ತಂದು ಕೊಡ್ತೀನಿ, ಸಪ್ಲೈಯರ್ ತಂದು ಕೊಡ್ತೀನಿ, ಕ್ಲೀನರ್ ತಂದು ಕೊಡ್ತೀನಿ, ಹೆಲ್ಪರ್ ತಂದು ಕೊಡ್ತೀನಿ ಅಂತ. ನಾನು ಮೊದಲೆಲ್ಲ ನಂಬಿಡ್ತಿದ್ದೆ. ನಿಜಕ್ಕೂ ಅವ್ರು ಸುಳ್ಳೇ ಹೇಳಿರ್ತಾರೆ ನನ್ನನ್ನು ಖುಷಿ ಪಡ್ಸೋಕೆ ಆ ಕ್ಷಣಕ್ಕೆ. ಅಂಥವ್ರನ್ನ ನಾನೊಂದು ಮಾನಸಿಕವಾಗಿ ಒಂದು ಬಾಕ್ಸ್ ಮಾಡ್ಕೊಂಡಿದ್ದೀನಿ, ಹಿಟ್ ಆ್ಯಂಡ್ ರನ್ ಬಾಕ್ಸ್ ಅಂತ. ಅದಕ್ಕೆ ಹಾಕ್ಬಿಡ್ತೀನಿ. ಯಾರ್ಯಾರು ಆ ರೀತಿ ಸುಳ್ಳುಗಳನ್ನು ಹೇಳ್ತಾರೆ ಅವ್ರು ಆ ಬಾಕ್ಸಲ್ಲಿ ಇರ್ತಾರೆ. ನನಗೆ ಅವರದ್ದು ಸಂದೇಶಗಳು ಬಂದಾಗ, ಅವ್ರ ಎದುರಿಗೆ ಬಂದಾಗ ನಮ್ಗೆ ನೆನಪಾಗತ್ತೆ ಹಿಟ್ ಆ್ಯಂಡ್ ರನ್ ಬಾಕ್ಸ್ನವ್ರು ಇರು ಅಂತ. ಇನ್ನು ಭಾಳ ಜನರಿಗೆ ಹಿಟ್ ಆ್ಯಂಡ್ ರನ್ ಅಂತ ಹೇಳೋರಿಗೆ ಏನು ಹೇಳ್ತಾರೆ ಅಂತ ಹೇಳಿದರೆ, ಮೈ ತುಂಬ ಎಣ್ಣೆ ಹಚ್ಕೊಂಡಿದ್ದಾನೆ, ಹರಳೆಣ್ಣೆ ಹಚ್ಕೊಂಡಿದ್ದಾನೆ, ಅವನು ಕೈಗೆ ಸಿಗಲ್ಲ, ಭಾರಿ ನಾಜೂಕು, ಲೆಕ್ಕಕ್ಕೆ ಸಿಗ್ತಾನೆ, ಕೈಗೆ ಸಿಗಲ್ಲ, ಈ ರೀತಿ 108 ರೀತಿಯ ಮಾತುಗಳು. ಅನ್ನೋ ಜಮೀನುಗಳಲ್ಲಂತೂ ಕೃಷಿ ಕ್ಷೇತ್ರದಲ್ಲೂ ಅಂಥವ್ರು ಜಾಸ್ತಿ. ಇವತ್ತೇ ನಿಮ್ಗೆ ಒಣ ಹುಲ್ಲು ಕೊಡ್ತೀನಿ ಅಂದಿರ್ತಾನೆ, ನಾಳೆ ಕೊಟ್ಟಾಗ್ಬಿಡುತ್ತಂದ್ರೆ ಸಿಗಲಿಲ್ಲ ಅಂತಾನೆ. ನಾಳೆ ಜನ ಕೆಲ್ಸಕ್ಕೆ ಬರ್ತೀನಿ ಅಂದಿರ್ತಾನೆ, ಬೆಳಗ್ಗೆ ಇಲ್ಲ ಅಂತಾನೆ. ಒಂದು ಎತ್ತು ಬೇಸಾಯ ಎತ್ತು ಹೆಮ್ಮೆ, ಬೆಳಿಗ್ಗೆ ಬರ್ತೀನಿ ಅಂದಿರ್ತಾನೆ, ಬೆಳಿಗ್ಗೆ ಬರಲ್ಲ. ಆಮೇಲೆ ಒಂದು ಒಳ್ಳೆ ಧಾರ್ಮಿಕ ಕೆಲಸ ಚಪ್ಪರ ಹಾಕಬೇಕು, ಬರ್ತೀನಿ ಅಂದಿರ್ತಾನೆ, ಬೆಳಿಗ್ಗೆ ಇರಲ್ಲ. ಇವರೆಲ್ಲ ಯಾಕೆ ಹೀಗೆ ಅಂತ ನಾವು ಆಲೋಚನೆ ಮಾಡ್ತೀವಿ. ಇದು ಒಬ್ಬೊಬ್ಬ ಮನುಷ್ಯನ ಒಂದು ಸಹಜ ಅವರ ನಡತೆಗಳಾಗಿರುತ್ತೆ. ಅದು ಬೈ ಬರ್ತ್ ಬಂದಿರುತ್ತೆ ಭಾಳ ಜನರಿಗೆ. ಅದು ಕೆಲವರು ಬದಲಾಯಿಸ್ಕೊತಾರೆ, ಕೆಲವರಿಗೆ ಬದಲಾಯಿಸ್ಕೊಳಕ್ಕಾಗೋದೇ ಇಲ್ಲ. ಇನ್ನು ವ್ಯಾಪಾರದಲ್ಲಿ ನೋಡಬೇಕು, ನಮ್ಮಲ್ಲೆಲ್ಲ ಈ ಶುಂಠಿ ಇಂಥದ್ದೆಲ್ಲ ಕಮರ್ಷಿಯಲ್ ಕ್ರಾಪ್ ಬಂದಿರುತ್ತಲ್ಲ, ಇವತ್ತೊಂದು ರೇಟಿಗೆ ಅಡ್ವಾನ್ಸ್ ತೊಗೊಂಡಿರ್ತಾನೆ ಯಾರ ಹತ್ರ, ವ್ಯಾಪಾರಿ ಹತ್ರ. ನಾಳೆ ಬೆಳಗ್ಗೆ ಒಂದು 10 ರೂಪಾಯಿ ಜಾಸ್ತಿ ಆಯಿತು ಅಂದ ತಕ್ಷಣ ಅವ್ನು ಸಿಗೋದೇ ಇಲ್ಲ. ವ್ಯಾಪಾರಿ ಅವನಿಗೆ ಬೆನ್ನತ್ಕೊಂಡು ಹೋಗ್ತಾನೆ, ಅಪ್ಪ ನೀನು ಅಡ್ವಾನ್ಸ್ ತೊಗೊಂಡಿದ್ದಲ್ಲಪ್ಪ ಎಂದೆಲ್ಲ ಬಂದಿದ್ದಾರೆ ಜನ. ಅಯ್ಯೋ ನಾನು ಏನು ಮಾಡ್ತಾರೆ ಮಾರ್ರ, ನಮ್ಮ ಹೆಂಡತಿ ಹೋಗ್ತಾ ಇಲ್ಲ. ಆ ಹೆಂಡತಿಗೆ ಏನೂ ಗೊತ್ತಿರಲ್ಲ, ಇವನೇ ಯಜಮಾನ. ಆದರೆ ಲಾಭಕ್ಕೋಸ್ಕರ ಅವನು ಹೆಂಡ್ತಿನ ಆಯುಧವಾಗಿ ಬಳಸ್ಕೊತಾನೆ. ಆಮೇಲೆ ಆ ಅಡ್ವಾನ್ಸು ಕೊಟ್ಟವನು ಕೊಡ್ಬೇಕಾದ್ರೆ ಇನ್ನೊಬ್ಬ ತುಂಬಿಕೊಂಡು ಹೋಗಿ ಆಮೇಲೆ ಕೊಡ್ತಾನೆ, ಕೊಡಲ್ಲ ಅಂತಿಲ್ಲ. ಇನ್ನೂ ಎಷ್ಟೋ ಜನ ಈ ರೀತಿ ವ್ಯಾಪಾರ ಮುರ್ಕೊಂಡು ಎರಡೇ ದಿನದಲ್ಲಿ ಬೆಲೆ ಪಾತಾಳಕ್ಕೆ ಬಂದು ಅಡ್ಡಾದಿಡ್ಡಿ ರೇಟಿಗೆ ಮಾರುವಂಥ ಪರಿಸ್ಥಿತಿಗಳು ಬಂದವರು ಕೂಡ ಸಮಾಜದಲ್ಲಿ ನಗೆ ಪಾಟಲಿಗೆ ಈಡಾದವರು ಕೂಡ ಇದ್ದಾರೆ. ಇದು ಒಂದು ರೀತಿಯ ದುರಾಸೆ ಅನಿಸಿದ್ರು ಕೂಡ ಅಲ್ಲಿರೋಂಥದ್ದು ಹಿಟ್ & ರನ್ ಪ್ರವೃತ್ತಿ. ಇವತ್ತು ರಾಜಕಾರಣದಲ್ಲಿ ಹಿಟ್ & ರನ್ ಅಂತ ವರ್ಡನ್ನು ಜಾಸ್ತಿ ಉಪಯೋಗಿಸ್ತೀವಿ. ಇದ್ದಕ್ಕಿದ್ದಂಗೆ ವೇದಿಕೆಗೆ, ಪತ್ರಿಕೆಗೆ ಎದುರುಗಡೆ ಬರ್ತಾರೆ, ಬಂದವರು CD ತೋರಿಸ್ತಾರೆ, ನಾಳೆನೇ ಬಹಿರಂಗ ಅಂತಾರೆ, ನಾಳೆ ಬೆಳಗ್ಗೆ ಡೆಲ್ಲಿಗೋ ಎಲ್ಲೋ ಹೋಗ್ತಾರೆ, ಇನ್ನು ಸಿಗೋದು ನೆಕ್ಸ್ಟ್ 15 ದಿವಸದ ಮೇಲೆ ಆ ವಿಚಾರ ಇಲ್ಲ. ಕೇಳಿದರೆ ಸಮಯ ಬರಲಿ ಬ್ರದರ್, ನಾನು ಹಾಜರು ಮಾಡ್ತೀನಿ ಅಂತಾರೆ. ಇದು ಒಬ್ಬ ರಾಜಕಾರಣಿ ಅಂತಲ್ಲ, ಸಣ್ಣ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೂಡ ಇಂಥವೆಲ್ಲ ಇರುತ್ತೆ. ಇದು ದೃಢತೆಯ ಕ್ಷೀಣ ಬುದ್ಧಿ. ನಿಮ್ಮಲ್ಲಿ ದೃಢತೆ ಇದ್ದರೆ ಹಂಗಾಗಲ್ಲ, ಅದು ಇರಲೇಬೇಕಂತಿಲ್ಲ, ಮನುಷ್ಯ ಸಹಜ ಲಕ್ಷಣಗಳು. ಇನ್ನು ಅವರಿಗೆ ಬೇರೆ ಬೇರೆ ಪದಗಳು, ಎಣ್ಣೆ ಹಚ್ಕೊಂಡಿದ್ದಾನೆ, ಹರಳೆಣ್ಣೆ ಹಚ್ಕೊಂಡವನು ಪುಸುಕ್ಕಂತ ಹೋಗ್ತಾನೆ, ಹಿಂಗೆ ಅವನ ಹೆಸರಿನ ಮುಂದೆ ಸೇರಿಸ್ತಾರೆ. ಕೆಲವರಿಗೆ ಅವ್ರ ಹೆಸರಿನ ಮುಂದೆ ಹರಳೆಣ್ಣೆ, ಎಣ್ಣೆ, ಪುಸುಕ್ಕು, ಹಿಟ್ಟಂಟ ಅನ್ನೋದು ಡೈರೆಕ್ಟ್ ಕೂಡ ಹೇಳ್ತಾರೆ. ಇದು ಹೆಚ್ಚಿನ ಕ್ಷೇತ್ರಗಳಲ್ಲಿ ನಿತ್ಯ ನಡೆಯುವಂಥ ಒಂದು ವಿಚಾರ. ಆದರೆ ಅವು ನಮ್ಮ ವ್ಯಕ್ತಿತ್ವಕ್ಕೆ ಕಂಟಕ ತರುವಂಥದ್ದು. ನಾವು ಆದಷ್ಟು ಮಾತು ಕೊಡಬಾರದು. ಮಾತು ಕೊಟ್ಟ ಮೇಲೆ ನಾವು ತಪ್ಪಬಾರದು. ಇಲ್ಲದೇ ಇದ್ದರೆ ನಮ್ಮನ್ನು ಕೂಡ ಹಿಟ್ & ರನ್ ಅಂತ ವಿಂಗಡಣೆ ಮಾಡಿ ಆ ಬಾಕ್ಸಲ್ಲಿ ನಮ್ಮನ್ನು ಹಾಕುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಆದಷ್ಟು ಮೊದಲೇ ಮಾತು ಕೊಟ್ಟು ಆ ಮಾತಿಗೆ ತಪ್ಪಿಸ್ಕೊಳಕ್ಕಿಂತ ಮಾತು ಕೊಡದೇ ಇರೋದು ಒಳ್ಳೆಯದು, ಸಮಯ ಕಾಯೋದು ಒಳ್ಳೆಯದು. ಹಾಗಾಗಿ ನಾವು ಹಿಟ್ & ರನ್ ವಿಚಾರದಲ್ಲಿ ಇನ್ನೂ ಅನೇಕ ತರಹವಾರಿ ಇದೆ. ಆದರೆ ಇವತ್ತಿನ ಮಾರ್ನಿಂಗ್ ಬೈಟ್ಸ್ನಲ್ಲಿ ಇದಿಷ್ಟು ಸಾಕು ಅಂತ ಹೇಳ್ತಾ ಮಾರ್ನಿಂಗ್ ಬೈಟ್ಸ್ಗೆ ವಿದಾಯ ಹೇಳ್ತೀನಿ. ನಮಸ್ಕಾರ.